Ashwini Gowda ಹೆಸರು ಹೇಳ್ಕೊಂಡು ಪವರ್ ಕಾರ್ಡ್ ಯೂಸ್ ಮಾಡ್ತಿದ್ಯಾ ಅಷ್ಟೇ.
Bigg Boss Kannada season ಹನ್ನೆರಡು ಇದೀಗ ದಿನದಿಂದ ದಿನಕ್ಕೆ ಹೆಚ್ಚು ತೀವ್ರಗೊಂಡು ಮುಂದುವರಿಯುತ್ತಿದೆ. ಮನೆಯೊಳಗೆ ನಡೆಯುತ್ತಿರುವ ಜಗಳ, ವಾದ ವಿವಾದಗಳು ಪ್ರೇಕ್ಷಕರ ಗಮನ ಸೆಳೆದಿವೆ. ಇತ್ತೀಚಿನ ಎಪಿಸೋಡ್ಗಳಲ್ಲಿ ಅಡುಗೆ ವಿಚಾರದಿಂದ ಹಿಡಿದು ಆಟದ ಮಧ್ಯೆ ಮೋಸದ ಆರೋಪಗಳವರೆಗೂ ತೀವ್ರ ಚರ್ಚೆಗಳು ನಡೆಯುತ್ತಿವೆ. ಇದೀಗ ಬಿಡುಗಡೆಯಾದ ಇಂದಿನ ಪ್ರೋಮೋದಲ್ಲಿ Kavya Shaiva ಹಾಗೂ Ashwini Gowda ನಡುವೆ ಬಿರುಸಿನ ಕಿತ್ತಾಟ ನಡೆಯುತ್ತಿದೆ. ಮಾತುಗಳಿಂದ ಆರಂಭವಾದ ಚರ್ಚೆ ಶೀಘ್ರದಲ್ಲೇ ಏಕವಚನದ ಮಟ್ಟಿಗೆ ಇಳಿದಿದೆ. ಪ್ರೋಮೋ ಪ್ರಕಾರ Ashwini Gowda ಅವರು ಡಿಸ್ಕಷನ್ ನೀನು ರೈಟ್ ಅಥವಾ ನಾನು ರಾಂಗ್ ಅಂತ ಅಲ್ಲ, ನಮ್ಗೆ ಮಾತಾಡೋಕೆ ಒಂದು ವೇದಿಕೆ ಸಿಕ್ಕಿತ್ತು ಅಲ್ವಾ, ಅದು ಆಗ್ಲಿಲ್ಲ ಎಂದು ಕಾವ್ಯಾಗೆ ಹೇಳಿದರು. ಇದಕ್ಕೆ ಪ್ರತಿಯಾಗಿ ಕಾವ್ಯ, ನಿಮ್ಮ ಮಾತು ನನಗೆ ಅವಶ್ಯಕತೆ ಇರಲಿಲ್ಲ ಎಂದು ತಿರುಗಿ ಬಿದ್ದಿದ್ದರು. ಅದಕ್ಕೆ ಅಶ್ವಿನಿ, ಬರೀ Ashwini Gowda ಎಂಬ ಹೆಸರು ಹೇಳ್ಕೊಂಡು ಪವರ್ ಕಾರ್ಡ್ ಯೂಸ್ ಮಾಡ್ತಿದ್ಯಾ ಅಷ್ಟೇ ಎಂದು ಕಟುವಾಗಿ ಹೇಳಿ ಕಾವ್ಯಾಗೆ ಆಟ ಆಡೋ ಯೋಗ್ಯತೆ ನಿನ್ಗಿಲ್ಲ ಎಂದು ಸವಾಲ್ ಹಾಕಿದ್ರು. ಈ ಮಾತುಗಳಿಂದ ಕಾವ್ಯ ಕೋಪಗೊಂಡು ನಿನ್ನ ಹೆಸರು ತೆಗೆದುಕೊಳ್ಳುವ ಅವಶ್ಯಕತೆ ಏನು ಎಂದು ಏಕವಚನದಲ್ಲೇ ಪ್ರತಿಕ್ರಿಯಿಸಿದರು. ಇದರಿಂದ ಇಬ್ಬರ ನಡುವಿನ ವಾಗ್ವಾದ ಉಗ್ರಗೊಂಡು ನಿನ್ನ ಅನ್ಬೇಡ, ಏನ್ ನಿನ್ನ, ಗೆಟ್ ಲಾಸ್ಟ್ ಎನ್ನುವ ಪದಗಳು ಕೇಳಿಬಂದವು. ಇತರ ಸ್ಪರ್ಧಿಗಳು ಈ ವೇಳೆ ಮೌನವಾಗಿಯೇ ಇಬ್ಬರ ಕಿತ್ತಾಟ ನೋಡುತ್ತಿದ್ದರು. ಪ್ರತಿ ವಾರ ಯಾರೊಂದಿಗಾದರೂ Ashwini Gowda ಜಗಳ ಮಾಡುತ್ತಲೇ ಇರುತ್ತಾರೆ. ಈಗ ಬಿಗ್ ಬಾಸ್ ಮನೆಯಲ್ಲಿ ಸಾಮಾನ್ಯವಾಗೋಗಿದೆ. ಕಳೆದ ಎರಡು ವಾರಗಳ ವೀಕೆಂಡ್ ಎಪಿಸೋಡ್ಗಳಲ್ಲಿ ಕಿಚ್ಚ ಸುದೀಪ್ ಅವರಿಂದ ತರಾಟೆ ಪಡೆದಿದ್ದರೂ ಅಶ್ವಿನಿಯ ವರ್ತನೆಯಲ್ಲಿ ಬದಲಾವಣೆ ಕಂಡುಬಂದಿಲ್ಲ ಎಂದು ವೀಕ್ಷಕರು ಹೇಳ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬಿಡುಗಡೆಯಾದ ಪ್ರೋಮೋಗೆ ನೆಟ್ಟಿಗರು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದು, ಬಹುತೇಕರು ಅಶ್ವಿನಿ ಗೌಡನ ದುರಹಂಕಾರ ಅತಿಯಾಗಿದೆ ಎಂದು ಟೀಕಿಸಿದ್ದಾರೆ. ಕೆಲವರು ಈ ವೀಕೆಂಡ್ ಕಿಚ್ಚ ಮತ್ತೆ ಅಶ್ವಿನಿಗೆ ಕ್ಲಾಸ್ ಕೊಡ್ತಾರೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ವಾರದ ಎಪಿಸೋಡ್ಗಳು ಬಿಗ್ ಬಾಸ್ ಮನೆಯಲ್ಲಿ ಕ್ಯೂರಿಯಾಸಿಟಿ ಹೆಚ್ಚಿಸಿದೆ. ಅಶ್ವಿನಿ ಕಾವ್ಯ ನಡುವಿನ ಈ ಬಿರುಸಿನ ಜಗಳ ಮುಂದಿನ ದಿನಗಳಲ್ಲಿ ಯಾವ ಯಾವ ರೂಪ ಪಡೆಯುತ್ತದೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.